ವಿಶ್ವಕರ್ಮ ಜಯಂತಿ ಭಾಷಣ. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ನನ್ನ ಸಹೋದ್ಯೋಗಿಗಳೇ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಬಂಧುಗಳೇ, ಎಲ್ಲರಿಗೂ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಭಗವಾನ್ ವಿಶ್ವಕರ್ಮನು ದೇವಶಿಲ್ಪಿ, ವಿಶ್ವದ ಮೊದಲ ಇಂಜಿನಿಯರ್ ಎಂದು ಕರೆಯಲ್ಪಡುತ್ತಾರೆ. ಋಗ್ವೇದದಲ್ಲಿ ಆತನನ್ನು ದೈವಿಕ ಸೃಜನಶೀಲತೆಯ ಸಂಕೇತವೆಂದು ವರ್ಣಿಸಲಾಗಿದೆ. ಸೃಷ್ಟಿಕರ್ತನಾದ ಬ್ರಹ್ಮನ ಪುತ್ರನಾಗಿ ವಿಶ್ವಕರ್ಮನು ಈ ಬ್ರಹ್ಮಾಂಡದ ವಾಸ್ತುಶಿಲ್ಪ ಮತ್ತು ತಂತ್ರಜ್ಞಾನದ ಮೂಲ ಪುರುಷ. ಪುರಾಣಗಳ ಪ್ರಕಾರ ಭಗವಾನ್ ವಿಶ್ವಕರ್ಮನು ಅನೇಕ ಪವಾಡದ ನಿರ್ಮಾಣಗಳನ್ನು ಮಾಡಿದ್ದಾನೆ. ಕೃಷ್ಣನಿಗಾಗಿ ದ್ವಾರಕ ನಗರ ನಿರ್ಮಿಸಿದನು. ಪಾಂಡವರಿಗಾಗಿ ಇಂದ್ರಪ್ರಸ್ಥದ ಅರಮನೆಯನ್ನು ನಿರ್ಮಿಸಿದನು. ಶಿವನಿಗೆ ತ್ರಿಶೂಲ, ವಿಷ್ಣುವಿಗೆ ಸುದರ್ಶನ ಚಕ್ರ ಮತ್ತು ಇಂದ್ರನಿಗೆ ವಜ್ರಾಯುಧದಂತಹ ದೈವಿಕ ಆಯುಧಗಳನ್ನು ತಯಾರಿಸಿದನು. ವಿಶ್ವಕರ್ಮ ಜಯಂತಿಯು ಕೇವಲ ಪೂಜೆಯಲ್ಲ, ಇದು ಕಾರ್ಮಿಕ ಕೌಶಲ್ಯ ಮತ್ತು ಯಂತ್ರಗಳಿಗೆ ಸಲ್ಲಿಸುವ ಗೌರವವಾಗಿದೆ. ಈ ದಿನದಂದು ಯಂತ್ರೋಪಕರಣಗಳು, ವಾಹನಗಳು ಮತ್ತು ಕೆಲಸದ ಉಪಕರಣಗಳನ್ನು ಪೂಜಿಸಲಾಗುತ್ತದೆ. ವಿಶೇಷವಾಗಿ ಶಿಲ್ಪಿಗಳು, ಇಂಜಿನಿಯರ್ಗಳು, ಬಡಗಿಗಳು ಮತ್ತು ಲೋಹದ ಕೆಲಸ ಮಾಡುವವರು ಈ ದಿನವನ್ನು ಅತ್ಯಂತ ಭಕ್ತಿಯಿಂದ ಆಚರಿಸುತ್ತಾರೆ. ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ವಿಶ್ವಕರ್ಮರ ತತ್ವಗಳು ನಮಗೆ ಸ್ಫೂರ್ತಿಯಾಗಬೇಕು. ನಮ್ಮ ಕೆಲಸದಲ್ಲಿ ನಿಖರತೆ, ಸೃಜನಶೀಲತೆ ಮತ್ತು ಸಮರ್ಪಣಾ ಮನೋಭಾವವನ್ನು ಅಳವಡಿಸಿಕೊಳ್ಳುವುದು ಅತಿ ಮುಖ್ಯ. ವಿಶ್ವಕರ್ಮ ಜಯಂತಿಯಂದು ನಾವು ಕೇವಲ ಯಂತ್ರಗಳನ್ನು ಪೂಜಿಸದೆ ನಮ್ಮ ಕೌಶಲ್ಯಗಳನ್ನು ಸುಧಾರಿಸಿಕೊಳ್ಳುವ ಪ್ರತಿಜ್ಞೆ ಮಾಡೋಣ. ಕೊನೆಯದಾಗಿ, ಭಗವಾನ್ ವಿಶ್ವಕರ್ಮನು ಎಲ್ಲರಿಗೂ ಉತ್ತಮ ಕೌಶಲ್ಯ, ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಜೈ ವಿಶ್ವಕರ್ಮ ದೇವ. ಧನ್ಯವಾದಗಳು.